ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ಬ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಏನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ನೋಡ್ತಾ ಇರ್ಬೋದು ನೀವು, ಬೆಳಗ್ಗೆನೇ ನಾನು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ತುಳಸಿ ಕಟ್ಟೆ ಇಟ್ಟಿದ್ದೀನಿ. ನಿಮಗೆ ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಮೋಸ್ಟ್ಲಿ ಶೇರ್ ಮಾಡಿದ್ನೋ ಇಲ್ವೋ ನನಗೆ ಡೌಟ್ ಬಂದಿದೆ. ಯಾಕಂತಂದರೆ ಒಂದು ಹತ್ತು ದಿನ ಹನ್ನೆರಡು ದಿನ ಆಯ್ತಲ್ಲ ನಾನು ವೀಡಿಯೋ ಅಪ್ಲೋಡ್ ಮಾಡಿ, ಹಾಗಾಗಿ ನಿಮಗೆ ಹೇಳಿರಲಿಲ್ಲ. ಈ ತುಳಸಿ ಕಟ್ಟೆ ಏನಿದೆ ಮೇಲೆ ಸ್ವಲ್ಪ ಯಾಕೋ ನನಗೆ ಅಷ್ಟು ಸರಿ ಹೊಂದಿಸ್ಲಿಲ್ಲ. ಮನೆ ಮುಂದೆ ತುಳಸಿ ಗಿಡ ಇದ್ದರೆ ಒಳ್ಳೆಯದು ಅಂತ ನನಗನ್ನಿಸ್ತು. ನನಗೆ ಊರಿಂದ ಕಿತ್ಕೊಂಬಂದಿದ್ದು ಇದು ತುಳಸಿ ಗಿಡನ, ಚೆನ್ನಾಗಿ ಬಂದಿತ್ತು. ಕೃಷ್ಣ ತುಳಸಿ ಮತ್ತು ಲಕ್ಷ್ಮೀ ತುಳಸಿ ಎರಡೂ ಜೊತೆಗಿದೆ. ಮನೆ ಮುಂದೆಯೇ ಇರಲಿ ಅಂತ ಅಂದ್ಬಿಟ್ಟು ನಾನು ಹಾಕಿದ್ದೀನಿ, ಚೆನ್ನಾಗಿ ಬರ್ತಾಯಿದೆ. ನಾನು ಸ್ವಲ್ಪ ಇದನ್ನು ತುಳಸಿ ಕಟ್ಟೆನ ಇನ್ನೂ ಕೂಡ ಚೆನ್ನಾಗಿ ಅಂದರೆ ಮಣ್ಣೆಲ್ಲನೂ ಅವಾಗವಾಗ ಒಂದು ವಾರಕ್ಕೆ ಎರಡು ಸಲಿನಾದರೂ ನೀಟಾಗಿ ಒಂಥರ ಗುಣಿ ಥರ ತೆಗೆದ್ಬಿಟ್ಟು ನೀಟಾಗಿ ನೀರು ಎಲ್ಲ ಉಯ್ದು ಒಣ ದೇವ್ರ ಮೇಲಿರುವಂತಹ ಒಣಗಿರೋ ಹೂವು ಏನಿರುತ್ತೆ ಅದೆಲ್ಲ ಬಿಡಿಸ್ಬಿಟ್ಟು ಗಿಡಕ್ಕೆ ಹಾಕ್ತೀನಿ. ಹಂಗಾಗಿ ಸ್ವಲ್ಪ ಗೊಬ್ಬರ ಆದಂಗೆ ಆಗುತ್ತೆ ನೋಡಿ, ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ನಾನು ತುಳಸಿ ಕಟ್ಟೆ ಮುಂದೆ ರಂಗೋಲಿ ಎಲ್ಲ ಬಿಡಿಸಿ ರೆಡಿ ಮಾಡಿದ್ದೆ. ಬಟ್ ಈ ಮಕ್ಕಳಿರೋ ಕಾರಣ ನನಗೆ ಬೆಳಗ್ಗೆನೇ ಪೂಜೆ ಮಾಡೋದಕ್ಕಾಗಲಿಲ್ಲ. ನಾನು ಮಂಗಳವಾರ ನೋಡಿ ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಎಲ್ಲ ದೇವ್ರ ಮನೆಯೆಲ್ಲ ಒರೆಸಿ ಎಲ್ಲ ನೀಟಾಗಿ, ಈಗ ಪೀರಿಯಡ್ಸ್ ಆದಮೇಲೆ ನಾವು ಹಂಗೆ ಪೂಜೆ ಮಾಡೋಕ್ಕೋದ್ರೆ ನಾವು ಪೂಜೆ ಎಷ್ಟೇ ನೀಟಾಗಿ ಮಾಡಿದ್ರೂ ಮಾಡಿದ್ದೀವಿ ಅನ್ನೋ ಥರನೇ ಫೀಲ್ ಆಗೋದಿಲ್ಲ, ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನೋದೇ ಇರೋದಿಲ್ಲ. ಹಾಗಾಗಿ ನಾನು ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ದೇವ್ರ ಮನೆ ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಮಾಡಿ ಆಮೇಲೆ ನಾನು ಈ ರೀತಿ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆನ ಮಾಡಿದ್ದೀನಿ. ಹೂವೆಲ್ಲ ಜಾಸ್ತಿನೇ ತ ಹೂವೆಲ್ಲ ಜಾಸ್ತಿನೇ ತೊಗೊಂಬಂದಿದ್ದೆ, ನೋಡ್ತಾ ಇರ್ಬೋದು. ಹಾಗೆಯೇ ದೇವ್ರ ಮನೆಯಲ್ಲಿ ಆಲೋವೆರಾ ಮತ್ತು ಮನಿ ಪ್ಲ್ಯಾಂಟ್ ಎಲ್ಲ ಇಟ್ಟರೆ ಒಳ್ಳೆಯದು ಅಂತ ಕೇಳಿದರು, ಹಾಗಾಗಿ ಇಟ್ಟಿದ್ದೀನಿ. ಅಲೋವೆರಾನೂ ಅಷ್ಟೇ ಅಡುಗೆ ಮನೇಲಿ ಇಟ್ಟು ಅದನ್ನು ಕೂಡ ನಾನು ಅದೆಲ್ಲ ನೀಟಾಗಿ ತೊಳೆದು ನೀರೆಲ್ಲ ಚೇಂಜ್ ಮಾಡಿ ಒಂದು ಗ್ಲಾಸ್ ಬಾಟಲ್ಗೆ ಅಂದರೆ ಗ್ಲಾಸ್ಗೆ ಇಟ್ಟಿದ್ದೀನಿ ನೀರು ಹಾಕ್ಬಿಟ್ಟು, ಅದು ಕೂಡ ಚೆನ್ನಾಗಿ ಬರ್ತಾಯಿದೆ. ಹಾಗೆಯೇ ಮನಿ ಪ್ಲ್ಯಾಂಟು ಬಾಟಲಲ್ಲಿ ಹಾಕಿಟ್ಟಿದ್ದೆ ಅಲ್ಲ, ಅದು ಕೂಡ ಚೆನ್ನಾಗಿ ಬರ್ತಾಯಿದೆ, ಅದನ್ನು ಕೂಡ ದೇವ್ರ ಮನೆಯಲ್ಲಿ ಇಟ್ಟಿದ್ದೀನಿ. ಈ ರೀತಿ ಗ್ರೀನ್ ಮ್ಯಾಟು ದೇವರು ಅಂದರೆ ಅಡುಗೆ ಮನೇಲಿ ಹಾಕಿದ್ದೆ. ಬಟ್ ಏನಾಯಿತು ಅಂತಂದರೆ ನನಗೆ ಪಾತ್ರೆ ಇಡೋದಕ್ಕೆ ಜಾಗ ಸಾಕಾಗ್ತಾ ಇಲ್ವಲ್ಲ, ಹಾಗಾಗಿ ಅಲ್ಲಿ ಪಾತ್ರೆ ಸ್ಟ್ಯಾಂಡ್ ಹಾಕಿದ್ನಲ್ವ, ಗ್ರೀನ್ ಮ್ಯಾಟ್ ಸುಮ್ಮನೆ ಇಟ್ಟಿದ್ದೆ. ಅದನ್ನು ನಾನು ದೇವ್ರ ಮನೆಗೆ ಯೂಸ್ ಮಾಡಿದ್ರೆ ಇನ್ನೂ ಕೂಡ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ರೀತಿನ ಇಟ್ಟಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು.
ನಮ್ಮ ಮನೆ ದೇವರು ಕಳಶ, ಆಮೇಲೆ ಲಕ್ಷ್ಮಿ ಮತ್ತು ಈಶ್ವರ, ಪಾರ್ವತಿ, ಸುಬ್ರಹ್ಮಣ್ಯ, ಗಣೇಶ, ಆಂಜನೇಯ, ಆಮೇಲೆ ರಾಘವೇಂದ್ರ ಸ್ವಾಮಿ ಎಲ್ಲನೂ ಕೂಡ ಇಟ್ಟಿದ್ದೀನಿ. ಹಾಗೆಯೇ ಆಮೇಲೆ ರಾಯರನ್ನು ಕೂಡ ಇಟ್ಟಿದ್ದೀನಿ ಫೋಟೋ. ಈ ಕಡೆ ಬಂದರೆ ಲಕ್ಷ್ಮೀ ಮುಖವಾಡ ಮತ್ತು ಲಕ್ಷ್ಮೀ ಫೋಟೋ ಎಲ್ಲ ಇಟ್ಟಿದ್ದೀನಿ. ಲಕ್ಷ್ಮೀ ಮುಖವಾಡ ನಿಮಗೆ ಗೊತ್ತೇ ಇರುತ್ತೆ, ನಾನು ಅದನ್ನು ತಗೊಂಡಾಗಿಂದಲೂ ನಾನು ಅದನ್ನು ಇಟ್ಟು ನಾನು ಪೂಜೆ ಮಾಡ್ತೀನಿ ಪ್ರತಿ ಸಲವೂ ಕೂಡ. ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಇನ್ನೇನು ಆಗಸ್ಟು ಟೈ ತಿಂಗಳಲ್ಲಿ ಅಂದರೆ ಹದಿನಾರನೇ ತಾರೀಕು ಲಕ್ಷ್ಮೀ ಹಬ್ಬ ಏನೋ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ. ಆವಾಗ ಟೈಮಲ್ಲಿ ಕೂಡ ನಾನು ನೀಟಾಗಿ ಅದನ್ನೆಲ್ಲ ತೊಳೆದು ನೀಟಾಗಿ ಲಕ್ಷ್ಮಿನ ಕೂರಿಸ್ಬೇಕು. ನಿಮಗೆ ಗೊತ್ತಿರೋ ಹಾಗೆ ನನ್ನ ಮೊದಲನೇ ವೀಡಿಯೋ ಯೂಟ್ಯೂಬಲ್ಲಿ ನಾನು ಮೊದಲನೇ ವರ್ಷ ಲಕ್ಷ್ಮಿ ಕೂರಿಸಿದ್ನಲ್ಲ, ಅದೇ ವಿಡಿಯೋನೇ ಮೊದಲಿರೋದು. ಅದಾದಮೇಲೆ ನನ್ನ ಪ್ರೊಫೈಲ್ ಫೋಟೋ ಫುಲ್ ಪಿಕ್ಚರ್ ಏನಿದೆ ಅಲ್ಲೂ ಕೂಡ ನಾನು ಲಕ್ಷ್ಮಿನ ಫೋಟೋನ ಹಾಕ್ಕೊಂಡಿರೋದು. ನಾನು ಆವತ್ತಿನ ದಿನ ಮೊದಲನೇ ವರ್ಷ ಬ್ಲೌಸ್ ಪೀಸಿಂದ ನಾನು ಲಕ್ಷ್ಮಿನ ಅಲಂಕಾರ ಮಾಡಿ ಪೂಜೆನ ಮಾಡಿದ್ದೆ. ನನಗೆ ಅಲ್ಲಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ನಿಜವಾಗ್ಲೂ ಕೂಡ ಒಂಥರ ನನಗೆ ನೆಮ್ಮದಿ. ಹೋದ ವರ್ಷ ಮಾಡೋಕ್ಕಾಗಲಿಲ್ಲ, ಬಟ್ ಏನಾಗಿತ್ತು ಅಂತ ಅಂದರೆ ದೇವ್ರ ಮುಂದಕ್ಕೆ ಅಂದರೆ ಕಾಣಿಕೆಯಾಗಿ ಇಟ್ಟು ನೆಕ್ಸ್ಟ್ ವರ್ಷ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಅಂದರೆ ಬ್ಲೌಸ್ ಪೀಸ್ ಇಟ್ಟು ಕಳ್ಶದ ಮುಂದೆ ನಾವು ಅವತ್ತು ಕಾಣಿಕೆ ಏನಾದರೂ ಹಾಕಿ ಆಮೇಲೆ ನಾವು ದೇವ್ರ ಹತ್ರ ಬೇಡಿಕೊಂಡ್ರೆ ಅದೇನೋ ಅಂದರೆ ಹೇಳ್ತಾರಲ್ಲ, ಒಂದು ವರ್ಷ ಬಿಟ್ಟರೆ ಮೂರು ವರ್ಷ ಮಾಡೋಂಗಿಲ್ಲ, ಆ ಥರ ಏನಿಲ್ಲ. ನಾನು ಕೇಳ್ಕೊಂಡಿದ್ದೀನಿ, ಮಾಡ್ಬೋದು ಅಂತಲೇ ಹೇಳಿದ್ದಾರೆ ಐನವರು. ಹಾಗಾಗಿ ನಾನು ಈ ವರ್ಷ ಮಾಡ್ತೀನಿ. ಅಂದರೆ ಅಲ್ಲಿ ಆ ಮನೇಲಿದ್ದಾಗ ನಾನು ಅಂದರೆ ಬಾಣ್ತನಕ್ಕೆ ಅಂತ ಹೋಗಿದ್ದೆ, ಪ್ರೆಗ್ನೆಂಟ್ ಇದ್ದೆ ಆವಾಗ, ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಈ ವರ್ಷ ಮಾಡಲೇಬೇಕು ಅಂತ ನಾನು ನಿರ್ಧಾರ ತೊಗೊಂಬಿಟ್ಟಿದ್ದೀನಿ. ಅದಾದ ನಂತರ ನನಗೆ ಏನಾಯಿತು ಅಂತ ಅಂದರೆ, ಪೂಜೆ ಮಂಗಳವಾರದ ಪೂಜೆ ಎಲ್ಲ ಮುಗೀತು, ಅಕ್ಕಿಗಿಡಬೇಕು ಅಷ್ಟರೊಳಗಡೆ ಸಿಲಿಂಡ್ರು ಖಾಲಿ ಆಯಿತು. ಅದಾದಮೇಲೆ ನಮ್ಮದು ಗ್ಯಾ ಇದು ಕರೆಂಟಿಂದು ಒಲೆ ಇದೆಯಲ್ಲ, ಗ್ಯಾಸ್ ಸ್ಟೌ, ಅದರಲ್ಲೇ ಸ್ವಲ್ಪ ಮೊಟ್ಟೆ ಎಲ್ಲ ಬೇಯಿಸ್ಕೊಂಡು ಇನ್ನೇನು ಸಾರು ಮಾಡೋಣ, ಏ ಅದರಲ್ಲಂತೂ ಎಲ್ಲ ಸ್ಟೀಲ್ ಪಾತ್ರೆಯೇ ಬೇಕು, ಬೇರೆ ಯಾವುದಾದ್ರೂ ಇಟ್ಟರೆ ಅದು ಕುಕ್ ಆಗೋದಿಲ್ಲ. ಸ್ಟೀಲ್ ಪಾತ್ರೆ ಸ್ವಲ್ಪ ಕಮ್ಮಿಯೇ ಇರೋದು. ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡಿ ಸಿಲಿಂಡ್ರು ಖಾಲಿ ಆದಾಗ ನನ್ಗೆ ಅದೇ ದೇವರು ಅಂತಲೇ ಹೇಳ್ಬೋದು. ನಾನು ಕೆಲ್ಸಕ್ಕೆ ಹೋಗ್ಬೇಕಾರೆ ಅದೊಂದು ಕೊಟ್ಟು ಒಂದು ಪುಣ್ಯ ಕಟ್ಕೊಂಡಿದ್ದಾರೆ ಮಾತ್ರ. ಅದೊಂದಿತ್ತು. ಅದರಲ್ಲಿ ಸ್ವಲ್ಪ ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಿದ್ದಾಯಿತು ಸಿಂಪಲ್ಲಾಗಿ. ಮೊಟ್ಟೆ ಸಾಂಬಾರನ್ನ ಏನಾದರೂ ಮಂಗಳವಾರ ಪೂಜೆ ಮಾಡಿಬಿಟ್ಟು ನಾನ್ ವೆಜ್ ಮಾಡಿದ್ರ ಅಂತ ಕೇಳಬೇಡಿ, ನಮ್ಮ ಮನೆ ದೇವ್ರಿಗೆ ನಾನ್ ವೆಜ್ಜೇನೆ. ಮಂಗಳವಾರ ತಿಂತೀವಿ, ಸೋಮವಾರ ಶನಿವಾರ ತಿನ್ನಲ್ಲ ಅಷ್ಟೇ. ಅದಾದ ನಂತರ ನಾವು ಅದು ನೆಕ್ಸ್ಟ್ ಡೇ ನಾನು ಸ್ಟಾರ್ಟ್ ಮಾಡಿರೋದು ಬುಧವಾರ ಬೆಳಗ್ಗೆ ಎಲ್ಲ ಅಂದರೆ ಮಕ್ಳು ಎದ್ದೇಳ್ತಾರಲ್ವ, ಅದಾದಮೇಲೆ ಹಾಸಿಗೆ ಎಲ್ಲ ಸುತ್ತಿ ಎಲ್ಲ ಮಾಡ್ತಾಯಿದ್ದೀನಿ. ಅವನೊಬ್ಬ ನಮ್ಮ ಚೋಟು ಎಲ್ಲ ತವಲು ಬಂದು ಎಲ್ಲ ಐಟಮ್ನು ಎಲ್ಲ ಎಳೆಯೋದು, ಅದು ಮಾಡೋದು ಇದು ಮಾಡೋದು ಮಾಡ್ತಾನೆ ಇರ್ತಾನೆ. ಸುಮ್ಮನೆ ಅಂತೂ ಇರೋದೇ ಇಲ್ಲ ಇವನು. ನಿಮ್ಗೆ ಹೇಳಿದ್ನಲ್ಲ ಹಿಂದಿನ ಬ್ಲಾಗಲ್ಲೇ, ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಮಾತ್ರ, ಸಖತ್ ಆ್ಯಕ್ಟಿವ್ ಆಗಿದ್ದಾನೆ. ವರ್ಷದಷ್ಟರೊಳಗಡೆನೇ ನಡೆದ್ಬಿಡ್ತಾನೆ ಅಂತ. ಕೆಲವು ಮಕ್ಕಳೆಲ್ಲ ಹತ್ತು ತಿಂಗಳು ಹನ್ನೊಂದು ತಿಂಗಳಿಗೆಲ್ಲ ನಡೀತಾರೆ.
ನನಗೆ ಒಂದು ವರ್ಷ ಒಂದು ವರ್ಷ ಎರಡು ತಿಂಗಳು ಒಳಗಡೆ ನಡೆದ್ರೆ ನನಗೆ ಅದೇ ದೊಡ್ಡದು. ಯಾಕಂತ ಅಂದರೆ ನನ್ನ ದೊಡ್ಡ ಮಗ ಬಂದು ಒಂದೂವರೆ ವರ್ಷಕ್ಕೆ ಅವನು ನಡೆದಿರೋದು, ಅಲ್ಲಿವರೆಗೂ ಕೂಡ ನಡೆದಿರಲಿಲ್ಲ. ಒಂದೂವರೆ ವರ್ಷಕ್ಕೆ ಅವನು ನಡೆದಿದ್ದು. ಅವ್ನಿಗೆ ಇವಾಗಲೂ ಕೂಡ ಅಷ್ಟೇ ಮಾತು ಇವಾಗ ಇವಾಗ ಅವ್ನು ಬರ್ತಾ ಇರೋದು ಮಾತು, ಅವ್ನು ಇವಾಗ ಆ್ಯಕ್ಟಿವ್ ಆಗಿರೋದು. ಬಟ್ ಮುಂಚೆ ಎಲ್ಲನೂ ಅವನಿಗೆ ಅಮ್ಮ ಅಂತಲೇ ಅಂದಿರಲಿಲ್ಲ ಅವನು, ಅಮ್ಮ ಅಪ್ಪ ಅಂತಲೇ ಅವ್ನ ಬಾಯಲ್ಲೇ ಬರ್ತಾ ಇರಲಿಲ್ಲ ಆ ಥರ. ನನಗೆ ಅದೇ ಖುಷಿ, ಇವನು ತುಂಬ ಆ್ಯಕ್ಟಿವ್ ಆಗಿದ್ದಾನೆ, ದೊಡ್ಡವನು ಈ ಥರ ಇರಲಿಲ್ಲ ಅನ್ನೋದೇ. ನೋಡಿ ಎಲ್ಲ ಐಟಮು ಅಷ್ಟೇ, ಒಂದು ಕಡೆಯಿಂದ ಎಲ್ಲ ಚೆಲ್ಲಾಪಿಲ್ಲಿ ಮಾಡ್ಕೊಂಡ್ಬರ್ತಾನೆ. ದೇವ್ರ ಮನೇಲಂತೂ ಗಂಟು ಹಾಕೊಬಿಟ್ಟಿದ್ದೀನಿ, ಅಂದರೆ ದಾರ ಗಂಟು ಹಾಕಿದ್ದೀನಿ. ಕೆಳಗಡೆ ಅದು ಇವಾಗ ಶೀತ ಅಲ್ವಾ, ಬಾಗಿಲೆಲ್ಲ ಒಳಗಡೆ ಅಂದರೆ ಡೋರ್ ಕರೆಕ್ಟಾಗಿ ಹಾಕೋಕ್ಕಾಗಲ್ಲ. ಡೋರ್ನೇ ತೆಗೆದುಬಿಟ್ಟು ಅಂದರೆ ಕೈಯಲ್ಲಿ ನೂಕ್ಬಿಟ್ಟು ಮಂಡಿಗಾಲಲ್ಲಿ ಹೋಗ್ತಾನೆ ಒಳಗಡೆ. ಹಾಗಾಗಿ ನಾನು ದಾರನ ಕಟ್ಟಿರ್ತೀನಿ, ಡೋರ್ ಸರಿಯಾಗಿ ಹಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ನೀವು ನೋಡ್ತಾ ಇರ್ಬೋದು, ಅವನಿಗೆ ಮಿರರಲ್ಲಿ ಕಾಣೋದು ತುಂಬಾ ಇಷ್ಟ. ಮಿರರ್ ಕಾಣಿಸ್ಬಾ ಅಂದರೆ ನೋಡಿಸ್ಬಾರ್ದು, ಮಕ್ಕಳು ರಚ್ಚೆ ಹಿಡಿತವೆ, ಅದಾದಮೇಲೆ ಅಲ್ಲಿ ಬರೋದಿಲ್ಲ, ಅಲ್ಲಿ ಉಲ್ಟಾ ಪಲ್ಟಾ ಹುಟ್ತವೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ. ಬಟ್ ನನಗೆ ಒಂದು ಏನು ಒಂದು ದಿನಕ್ಕೆ ಒಂದು ಸತಿ ಅಥವಾ ಅಪ್ರೂಪಕ್ಕೆ ಒಂದು ಸತಿ ತೋರಿಸಿದ್ರು ಅದೇನು ಆಗಲ್ಲ ಅಂತ ಈ ರೀತಿ ನಾನು ಮಾಡ್ತಾಯಿದ್ದೀನಿ. ಅವ್ನಿಗಿಷ್ಟ ಮಿರರಲ್ಲಿ ಕಾಣಿಸ್ಕೊಳ್ಳೋದು, ಸ್ಮೈಲ್ ಮಾಡೋದು, ಮತ್ತು ನನ್ನ ನೋಡೋದು, ಅವ್ನು ನನ್ನ ಅವ್ನು ನೋಡ್ಕೊಳ್ಳೋದು ಮಿರರಲ್ಲಿ, ಅವೆಲ್ಲನೂ ಕೂಡ ಒಂಥರ ಮೆಮೊರೇಬಲ್ ಮೂಮೆಂಟ್ ಅಂತ. ಈ ಮೆಮೊರೇಬಲ್ ಮೂಮೆಂಟ್ ಮತ್ತೆ ಯಾವಾಗಲೋ ಒಂದು ಸತಿ ಮಾಡೋಕ್ಕೋದ್ರೆ ಬರುತ್ತಾ? ಇದಾದರೆ ಪರ್ಮನೆಂಟ್ ನಮ್ಮ ಲೈಫ್ ಲಾಂಗ್ ಯೂಟ್ಯೂಬಲ್ಲಿರುತ್ತೆ. ನಮ್ಗೆ ಇಷ್ಟ ಬಂದಾಗ ಯಾವಾಗ ಬೇಕಾದರೂ ನೋಡ್ಕೋಬೋದು ಡೌನ್ಲೋಡ್ ಮಾಡಿಕೊಂಡು. ಹಾಗಾಗಿ ನನಗೆ ಇದು ಒಂಥರ ಮೆಮೊರೇಬಲ್ ಮೂಮೆಂಟು. ಒಂದು ಸಲ ನಾನು ಏನು ವೀಡಿಯೋನ ಮಾಡಿಕೊಂಡು ಅಪ್ಲೋಡ್ ಮಾಡೋದು. ಅದಾದ ನಂತರ ಇವತ್ತು ನಾನು ಸಿಲಿಂಡರ್ ಬುಕ್ ಮಾಡಿದ್ದೀನಿ, ಅವರು ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಮಾರ್ನಿಂಗ್ ಏನಾಯಿತು ಅಂತಂದರೆ, ನಮ್ಮ ಮನೆಯವರು ಇನ್ನೇನು ಸಿಲಿಂಡ್ರೆಲ್ಲ ಏನಿಲ್ಲ ಇನ್ನೇನು ಮಾಡಿದೆ ಅಂತ ಇದರಲ್ಲೇ ಕಾಫಿ ಗಿಫಿ ಮಾಡಿಕೊಟ್ಟು ತಿಂಡಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಕಾಫಿ ಗಿಫಿ ಮಾಡಿಕೊಟ್ಟೆ. ನಮಗೆ ಸಿಂಪಲ್ಲಾಗಿ ಏನು ಮಾಡ್ಕೊಳ್ಳೋಣ, ಮ್ಯಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಹಾಗಾಗಿ ಮ್ಯಾಗಿನ ಮಾಡ್ಕೊಂಡಿದ್ದಾಯಿತು. ಮ್ಯಾಗಿ ಎಲ್ಲ ಆಲ್ಮೋಸ್ಟು ತಿನ್ನಬೇಡಿ, ಅದೆಲ್ಲ ಒಳ್ಳೆಯದಲ್ಲ ಅಂತ ಹೇಳ್ತೀರ, ಬಟ್ ಅಪರೂಪಕ್ಕೆಲ್ಲ ತಿಂದರೆ ಏನೂ ಆಗಲ್ಲ. ಅದೆಲ್ಲ ತಿಂದರೆ ಒಳ್ಳೆಯದಲ್ಲ ಅಂದರೆ ಅಂಗಡಿಲೆಲ್ಲ ಮಾರಲ್ಲೇ ಅಂದರೆ ಸೇಲ್ ಮಾಡಲೇಬಾರ್ದು, ತಿನ್ಬಾ ತಿನ್ನಬಾರ್ದು ಅಂದರೆ ರೇರಾಗಿ ಏನಾದರೂ ಒಂದು ಟೈಮ್ ತಿಂದರೆ ಏನು ಪರವಾಗಿಲ್ಲ ಅಂತ ನನ್ನ ಪ್ರಕಾರ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಟೀನ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ಒಬ್ಳಿಗೆ ಮಾತ್ರ ಟೀ ಮಾಡ್ಕೊತಾ ಇದ್ದೀನಿ. ಮ್ಯಾಗಿನ ಅಂದರೆ ನನ್ನ ಮಗ ಏನು ಮಾಡ್ತಾನೆ, ನನಗೆ ಮ್ಯಾಗಿ ಬೇಕು ಅಂತಂದ. ಅವ್ನು ಎದ್ದೇಳೋದೇ ನಿಮ್ಗೆ ಗೊತ್ತಿರ್ಬೋದು, ಎದ್ದೇಳೋದೇ ಎರಡು, ಮಲ್ಕೊಳ್ಳೋದೇ ಎರಡು ಗಂಟೆ ಆಗುತ್ತೆ, ಎದ್ದೇಳೋದೇ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆ ಆಗುತ್ತೆ. ಇನ್ನು ಹಾಲು ಕೊಟ್ಬಿಟ್ರೆ ಇದಾಗಲ್ಲ, ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು ಫಸ್ಟು ಮ್ಯಾಗಿ ಮಾಡಿ ಕೊಟ್ಟು ಅವನಿಗೆ, ಅದಾದ ನಂತರ ಅವನಿಗೆ ಹಾಲು ಕಾಯೋಕೆ ಇಟ್ಟಿದ್ನಲ್ವ, ಹಾಲನ್ನ ಕೊಡ್ತೀನಿ. ಆಮೇಲೆ ಆಟ ಆಡೋದು ಏನೋ ಒಂದು ಮಾಡ್ಕೊತಾನೆ ಅನ್ನೋ ಕಾರಣಕ್ಕೆ. ನೋಡಿ ಈರುಳ್ಳಿ ತೊಗೊಂಡಿದ್ದೆ ನಾನು ಮಾರ್ನಿಂಗೇ, ಅಂದರೆ ನೂರು ರೂಪಾಯಿಗೆ ಮೂರು ಕೆ ಜಿ ಅಂತ ಬಂದಿತ್ತು. ಇವಾಗ ಅವಾಗೆಲ್ಲ ನೂರು ರೂಪಾಯಿಗೆ ಆರು ಕೆ ಜಿ ಐದು ಕೆ ಜಿ ಅಂತ ಇತ್ತು. ಇವಾಗ ಒಂದಕ್ಕೊಂದು ಬೆಲೆ ಅಂದರೆ ಬೆಲೆಗಳು ಜಾಸ್ತಿ ಆಗ್ತಾಯಿದೆ. ಟೊಮೊಟೊ ರೇಟ್ ನೋಡಿ, ಆವಾಗ ಹತ್ತು ರೂಪಾಯಿಗೆ ಎರಡು ಕೆ ಜಿ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಹೇಳ್ತಾಯಿದ್ರು. ಇವಾಗ ನೋಡಿದ್ರೆ ಈ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದು ಕೆ ಜಿ ಟೊಮೊಟೊ ಅಂತ ಬಂದಿದೆ. ಒಂದೊಂದು ಸಲ ಬಂಪರ್ ಲಾಟ್ರಿ ಟೊಮೊಟೊಗೆ, ಅಂದರೆ ಹಾಕಿರೋರಿಗೆ. ನೋಡಿ, ಇವಾಗ ನಾನು ಸಿಂಪಲಾಗಿ ಮ್ಯಾಗಿ ಮಾಡಿದ್ದೀನಿ. ಫಸ್ಟ್ ಅವನಿಗೇನೆ ಹಾಕ್ಕೊಡ್ತಾಯಿದ್ದೀನಿ, ಇನ್ನೊಂದು ಅರ್ಧ ನನಗೆ ಅಂತ ಎತ್ತಿಟ್ಕೊಂಡಿದ್ದೀನಿ. ಅವ್ನಿಗೆ ಹಾಕ್ಕೊಟ್ಟಿದ್ದೀನಿ. ಇವಾಗ ನಾನು ಸ್ವಲ್ಪ ಕಾಫಿ ಮಾಡಿಕೊಂಡು, ಅಂದರೆ ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆಲ್ಲಾಪಿಲ್ಲಿ ಮನೆಯೆಲ್ಲನೂ. ಈ ರಂಗೋಲಿ ಅಷ್ಟೇ ದೇವ್ರ ಮನೇಲಿ ಇರೋದೇ ಇಲ್ಲ. ನನ್ನ ಚಿಕ್ಕೋನು ಏನು ಮಾಡ್ತಾನೆ, ಎಲ್ಲನೂ ಕೈ ಹಾಕಿ ಎಲ್ಲ ರುಬ್ಬಾಕೋದು ರಂಗೋಲಿ ಎಲ್ಲನೂ ಈ ರೀತಿ ಮಾಡ್ತಾನೆ. ಸಿಲಿಂಡ್ರು ಕೂಡ ಅಷ್ಟರೊಳಗಡೆ ಬಂದಿತ್ತು, ಮಧ್ಯಾಹ್ನ ಆಗಿತ್ತು, ಸಿಲಿಂಡ್ರು ಅಷ್ಟರೊಳಗಡೆ ಬಂದಿತ್ತು. ನೀವು ನೋಡ್ತಾ ಇರ್ಬೋದು, ಎರಡು ಸಿಲಿಂಡ್ರು. ಏನು ಪೂಜಾ ಡಬಲ್ ಸಿಲಿಂಡ್ರು ಮಾಡಿಸ್ಕೊಂಡ್ರಾ ಅಂತ ಕೇಳ್ಬೋದು. ಇಲ್ಲ, ಅಂದರೆ ಸ್ವಲ್ಪ ಲೇಟ್ ಆಗಿತ್ತಲ್ವ ಸಿಲಿಂಡ್ರವನು ಬರೋದು. ಹಾಗಾಗಿ ನಮ್ಮನೆಯವರು ಅವ್ರ ಫ್ರೆಂಡ್ದು ಕೂಡ ಇಂಡಿಯನ್ ಸಿಲಿಂಡರ್ ಇತ್ತು. ಅವ್ರ ಫ್ರೆಂಡ್ದು ನನಗೆ ಇನ್ನೂ ನಮ್ಮದು ಡಬಲ್ ಇದೆ, ನಾವು ಆಮೇಲೆ ಕೇಳ್ತೀವಿ ಕೊಟ್ಟಿರಿ ಅಂತ ಅಂದ್ಬಿಟ್ಟು ಕೊಟ್ಟಿದ್ರೇನೋ, ಅದಕ್ಕೋಸ್ಕರ ನಮ್ಮನೆಯವ್ರು ತೊಗೊಂಬಂದಿದ್ರು, ತುಂಬಿಸ್ಬಿಟ್ಟು ಕೊಟ್ಟರೆ ಆಯಿತು ಅಂತ ಅಂದ್ಬಿಟ್ಟು. ಹಾಗಾಗಿ ತೊಗೊಂಡು ಬಂದಿದ್ರು. ಒಂದು ಸಿಲಿಂಡ್ರನ್ನ ನಾನು ಹಾಕ್ತಾಯಿದ್ದೀನಿ, ಇನ್ನೊಂದು ಅಷ್ಟರೊಳಗಡೆ ಬಂತಲ್ವ, ಸರಿ ಆಯಿತು ಅಂತ ಅಂದ್ಬಿಟ್ಟು ಅದನ್ನು ಸೈಡ್ಗೆ ಇಟ್ಬಿಟ್ಟು ಒಂದು ಮಾತ್ರ ಫಿಕ್ಸ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಇದು ಸಂಜೆ ಈವ್ನಿಂಗು. ಇವಾಗ ಮಕ್ಕಳೆಲ್ಲ ಈ ರೀತಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಕೆಲವೊಂದು ಮನೆಯೆಲ್ಲ ಒರೆಸಿ ಎಲ್ಲ ನೀಟ್ ಮಾಡಿದ್ರೂ ಕೂಡ ಈ ರೀತಿ ಪ್ರಾಬ್ಲಮ್ಮು. ಯಾವಾಗಲೂ ಕೂಡ ಗುಡಿಸ್ತಾನೆ ಇರಬೇಕು, ಎಲ್ಲ ಆಟ ಸಾಮಾನೆಲ್ಲ ಚೆಲ್ತಾನೆ ಇರ್ತಾರೆ. ನಾನು ಸ್ವಲ್ಪ ರೈಸ್ ಎಲ್ಲ ಮಾಡಿ ಸಾಂಬಾರು ಕೂಡ ಎಲ್ಲ ರೆಡಿ ಮಾಡಿ ಮೊಟ್ಟೆ ಕೂಡ ಬೇಯಕ್ಕೆ ಹಾಕಿದ್ದೀನಿ. ಒಂದು ದಿನಕ್ಕೆ ಬೆಳಗ್ಗೆ ಮತ್ತು ರಾತ್ರಿ ಟೈಮಲ್ಲಿ ಒಂದೊಂದು ಮೊಟ್ಟೆ ಕೊಟ್ಬಿಡೋಣ ಅವನಿಗೆ. ಮೊಟ್ಟೆ ಮೊಸರು ಜಾಸ್ತಿ ಇಷ್ಟ ನಮ್ಮ ಚಿಂಕುಗೆ. ಹಾಗಾಗಿ ನಾನು ಡೈಲಿ ಕೂಡ ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೊಂದು, ನಮ್ಮ ದೊಡ್ಡ ಮಗಂಗೊಂದು. ನನಗೆ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಅವನಿಗೇನೆ ಬೇಯಿಸ್ಕೊಡ್ತೀನಿ. ಹಾಗೆಯೇ ಇವತ್ತು ಮೂಲಂಗಿ ಬೇಳೆ ಹಾಗೆಯೇ ಆಲೂಗೆಡ್ಡೆ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿದ್ದೀನಿ. ತೊ ಇದು ತೊಗರಿಬೇಳೆ, ಹೆಸ್ರು ಬೇಳೆ, ಹೆಸ್ರು ಕಾಳು ಹಾಕಿದ್ದೀನಿ. ಈ ಮೂರು ಕಾಳು ಒಂದು ಸಲ ನೀವು ಸಾಂಬಾರಿಗೆ ಹಾಕಿ ನೋಡಿ. ಮಸಪ್ಪಿಗೆ ಹಾಕಿದ್ರು ಅಷ್ಟೇ, ಹುಳಿ ಸಾಂಬಾರ್ಗೆ ಹಾಕಿದ್ರು ಅಷ್ಟೇ, ಟೇಸ್ಟ್ ಟೇಸ್ಟೇ ಮಾತ್ರ. ಈ ಹೋಟೆಲಲ್ಲಾಗಿರ್ಬೋದು, ಮದುವೆ ಮನೆಗಳಲ್ಲಾಗಿರ್ಬೋದು, ಆಲ್ಮೋಸ್ಟ್ ಮದುವೆ ಮನೆಗಳಲ್ಲಿ ಹೆಸ್ರು ಬೇಳೆ ಹಾಕಿಯೇ ಸಾಂಬಾರನ್ನ ಕೂಗಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ನೋಡ್ಬೋದು, ಏನಾದರೂ ತರಕಾರಿ ಸಾಂಬಾರು ಮಾಡಿರ್ತಾರಲ್ಲ ಊಟದ ಟೈಮ್ಗೆ ಇಲ್ಲ ನೈಟ್ ಊಟಕ್ಕೆ, ಚೆನ್ನಾಗಿರುತ್ತೆ. ಹೆಸ್ರು ಬೇಳೆ ಹಾಕಿ ಯೂಸ್ ಮಾಡ್ತಾರೆ ಅದನ್ನು. ಹಾಗೆಯೇ ನಿಮಗೆ ಇವತ್ತಿನ ವ್ಲಾಗ್ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ಮಗನಿಗೆ ಸ್ವಲ್ಪ ಸಾಂಬಾರು, ರೈಸು, ಮೊಟ್ಟೆ ಎಲ್ಲ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಸ್ಪೂನ್ ಹಾಕಿ ಕೊಟ್ಟಿದ್ದೀನಿ. ಹಿಂಗಾದರೆ ಅವನು ತಿಂತಾನೆ. ಬಿಡಿ ಬಿಡಿಯಾಗಿದ್ದರೆ ಬರೀ ಮೊಟ್ಟೆ ಮಾತ್ರ ತಿಂದ್ಕೊಂಡು ರೈಸು ಸಾಂಬಾರು ಹಾಗೇ ಬಿಟ್ಬಿಡ್ತಾನೆ ತಟ್ಟೆಲಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಪೂನ್ ಹಾಕಿ ಕೊಟ್ಟರೆ ನಿಧಾನಕ್ಕಾದರೂ ಆಯಿತು, ಫುಲ್ ತಿಂದ್ಕೊಂಡು ಆಮೇಲೆ ಅವನೇ ತಂದು ಸಿಂಕ್ ಒಳಗಡೆ ತಟ್ಟೆ ಹಾಕಿ ಕೈ ತೊಳ್ಕೊಂಡು ಹೋಗ್ತಾನೆ ಸ್ಟೂಲ್ ಹಾಕ್ಕೊಂಬಿಟ್ಟು. ಇದೊಂಥರ ನಾನು ಅಭ್ಯಾಸ ಮಾಡಿಸಿದ್ದೀನಿ. ಇದು ಫುಲ್ ಹಂಗೇನೆ ಅಭ್ಯಾಸ ಆಗಿಬಿಡಲಿ ಅನ್ನೋದೊಂದು ನಂದು ಒಂದು ಕೋರಿಕೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತಿನ ಬ್ಲಾಗ್ನ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ತಪ್ಪದೆ ಕಮೆಂಟಲ್ಲಿ ತಿಳಿಸಿ. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.